Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಡ್ರಿಂಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ಇದನ್ನ ನಾವು ಆ, ಕೈಕಾಲುಗಳಲ್ಲಿ ಜಾಯಿಂಟ್ಸ್ ಪೇನ್ ಬರುತ್ತಲ್ವಾ, ಅದಕ್ಕೆ ಈ ಇದನ್ನ ಡೈಲಿ ಬೆಳಿಗ್ಗೆ ಒಂದೊಂದು ಗ್ಲಾಸ್ ಕುಡಿತಾ ಬಂದ್ರೆ ಕೈಕಾಲುಗಳಲ್ಲಿ ನೋವು, ಕುತ್ತಿಗೆ ಭಾಗದಲ್ಲಿ ಎಲ್ಲ ಪೇನ್ ಬರ್ತಾ ಇರುತ್ತೆ, ಅಂತವರಿಗೆ ಇದನ್ನ ಒಂದೊಂದು ಗ್ಲಾಸ್ ಕುಡಿತಾ ಬನ್ನಿ, ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಆ ತುಂಬಾನೇ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ಫಸ್ಟ್ ನಾನು ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದಿದು ಅದನ್ನ ಆರಿಸಿ ತೆಗೆದುಕೊಳ್ಬೇಕು, ವಾರ್ಮ್ ವಾಟರ್ ಮಾಡ್ಕೊಳ್ಬೇಕು. ಆನಂತರ ಒಂದು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್, ಕಪ್ಪು ಮೆಣಸು ಅಂತೀವಲ್ಲ, ಕರಿ ಮೆಣಸು ಅಂತಾನೂ ಕರೀತಾರೆ, ಅದನ್ನ ಸ್ವಲ್ಪ ಕ್ರಶ್ ಮಾಡಿ ಇಟ್ಕೊಂಡ್ರು ಪರವಾಗಿಲ್ಲ, ಪೌಡರ್ ಹಾಕಿದ್ರು ಪರವಾಗಿಲ್ಲ. ಈಗ ವಾರ್ಮ್ ವಾಟರ್ ತೆಗೆದುಕೊಳ್ತಾ ಇದ್ದೀನಿ ಒಂದು ಗ್ಲಾಸ್ ಆಗುವಷ್ಟು. ಅದು ನೀರಿಗೆ ನಾನು ಆ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀನಿ. ಅದೇ ಸ್ಪೂನ್ ಅಲ್ಲಿ ಕಾಲು ಚಮಚಕ್ಕಿಂತ ಕಡಿಮೆ ಒಂದು ಎರಡು ಚಿಟಿಕೆ ಆಗುವಷ್ಟು ಕಾಳು ಮೆಣಸು ಪುಡಿ ಹಾಕೊಂಡಿದ್ದೀನಿ. ಆನಂತರ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ನಿಂಬೆ ಹಣ್ಣಿನ ರಸ, ಲೆಮನ್ ಜ್ಯೂಸ್ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಅದೇ ಸ್ಪೂನ್ ಅಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹನಿ ಜೇನುತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಆದ್ರೆ ನೀವು ಕೋಲ್ಡ್ ವಾಟರ್ ತೆಗೆದುಕೊಳ್ಬಾರ್ದು, ವಾರ್ಮ್ ವಾಟರ್ ಅಲ್ಲೇ ಇದನ್ನ ಹಾಕೊಂಡು ಡೈಲಿ ಕುಡಿತಾ ಬರ್ಬೇಕು. ಎಲ್ಲದ್ರಲ್ಲೂ ಅರಿಶಿನ ಪುಡಿ, ನಿಂಬೆಹಣ್ಣಿನ ರಸ, ಜೇನುತುಪ್ಪ, ಕಾಳುಮೆಣಸು ಪುಡಿ ಎಲ್ಲದರಲ್ಲೂ ಹೆಲ್ತ್ ಬೆನಿಫಿಟ್ಸ್ ಒಂದೊಂದು ಇದೆ. ಎಲ್ಲಾ ತರದಲ್ಲೂ ನಾವು ತೆಗೆದುಕೊಳ್ಬೋದು. ಆ ಇದು ಮನೆಯಲ್ಲಿ ಆರಾಮಾಗಿ ಸಿಗುವಂತ ಇಂಗ್ರೀಡಿಯೆಂಟ್ಸ್. ಡೈಲಿ ಬೆಳಿಗ್ಗೆ ನಾವು ಬಿಸಿನೀರು ಕುಡಿಯೋ ಟೈಮಲ್ಲಿ ಈ ತರ ಒಂದ್ ಗ್ಲಾಸ್ ಮಾಡ್ಕೊಂಡು ಕುಡಿದು ನೋಡಿ. ಅಂತ ಆರೋಗ್ಯ ಸಮಸ್ಯೆ ಇರುವವರಿಗೆ, ಜಾಯಿಂಟ್ಸ್ ಪೇನ್ ಅಂತ ಇರುವವರಿಗೆ ಡೈಲಿ ಒಂದೊಂದು ಗ್ಲಾಸ್ ಕುಡಿತಾ ಬನ್ನಿ. ಹಾಗೆ ನಿಮ್ಗೆ ಈ ಹೋಮ್ ರೆಮಿಡಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. See in the next video. Bye bye.